ಹಾಯ್ ಫ್ರೆಂಡ್ಸ್, ಇಂದಿನ ಕಥೆಯ ಸಮಯಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನೊಂದು ಚಿಕ್ಕ ಕತೆ ತೊಗೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಪೂರ್ವ ಜನ್ಮದ ಫಲ ಅಂತ. ಈ ಕತೆ ನೀವು ಕೇಳಿ ತುಂಬ ಖುಷಿ ಪಡ್ತೀರ. ಶುರು ಮಾಡಲಾ? ಈ ಜನ್ಮದಲ್ಲಿ ಅನುಭವಿಸಿ ತೀರಲೇಬೇಕು. ಯಾವುದನ್ನು? ಪೂರ್ವಜನ್ಮದ ಫಲವನ್ನು. ಶ್ರೀಕೃಷ್ಣ ಕಂಸನನ್ನು ಕೊಂದ ನಂತರ ತನ್ನ ಮಾತಾಪಿತೃಗಳಾದ ವಸುದೇವ ಮತ್ತು ದೇವಕಿನ ಬಿಡುಗಡೆ ಮಾಡೋದಕ್ಕೋಸ್ಕರ ಅಲ್ಲಿನ ಸೆರೆಮನೆಗೆ ಹೋದ. ತಾಯಿ ದೇವಕಿ ಉತ್ಸಾಹದಿಂದ ಕೇಳಿದ್ಲು, ಮಗು, ನೀನೇ ದೇವರು ಮತ್ತು ನಿನಗೆ ದೈವಿಕ ಶಕ್ತಿಗಳೆಲ್ಲ ಇದೆ. ಹಾಗಾದರೆ ಕಂಸನನ್ನು ಕೊಂದು ನಮ್ಮನ್ನು ಬಿಡುಗಡೆ ಮಾಡೋದಕ್ಕೆ ನೀನು ಹದಿನಾಲ್ಕು ವರ್ಷ ಯಾಕಪ್ಪ ತಗೊಂಡೆ? ಯಾಕೆ ಹದಿನಾಲ್ಕು ವರ್ಷ ಕಾಯ್ತಾ ಇದ್ದೆ ಅಂತ ಕೇಳಿದ್ಲು. ಶ್ರೀಕೃಷ್ಣ ಹೇಳ್ದ, ದೇವಸ್ವರೂಪಿ ತಾಯಿಯೇ ನನ್ನನ್ನು ಕ್ಷಮಿಸಿ, ಆದರೆ ಕಳೆದ ಜನ್ಮದಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ನೀನು ನನ್ನನ್ನು ಕಾಡಿಗೆ ಯಾಕೆ ಕಳಿಸ್ದೆ ಅಂತ ಕೇಳ್ದ. ದೇವಕಿಗೆ ಆಶ್ಚರ್ಯ ಆಗೋಯ್ತು. ಕೃಷ್ಣ, ಇದು ಹೇಗೆ ಸಾಧ್ಯನಪ್ಪ? ನೀನು ಯಾಕೆ ಹೀಗೆ ಹೇಳ್ತಾ ಇದ್ದೀ ಅಂತ ಕೇಳಿದ್ಲು. ಕೃಷ್ಣ ಉತ್ತರಿಸ್ದ, ಅಮ್ಮ, ನಿಮ್ಮ ಹಿಂದಿನ ಜನ್ಮದ ಬಗ್ಗೆ ನಿಮಗೆ ಏನೂ ನೆನಪಿಲ್ಲ. ಆದರೆ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಕೈಕೇಯಿಯಾಗಿದ್ರಿ ಮತ್ತು ನಿಮ್ಮ ಪತಿ ದಶರಥನಾಗಿದ್ದ. ದೇವಕಿ ಆಶ್ಚರ್ಯಚಕಿತಳಾದ್ಲು ಮತ್ತು ಕುತೂಹಲದಿಂದ ಕೇಳಿದ್ಲು, ಹಾಗಾದರೆ ಈಗ ಕೌಸಲ್ಯ ಯಾರು ಅಂತ. ಶ್ರೀಕೃಷ್ಣ ನಗ್ತಾ ನಗ್ತಾ ಹೇಳ್ತಾನೆ, ತಾಯಿ ಯಶೋದೆ ಇದ್ದಾಳಲ್ಲ ಅವಳೇ. ಹದಿನಾಲ್ಕು ವರ್ಷಗಳ ತಾಯಿಯ ಪ್ರೀತಿ ಅವಳ ಹಿಂದಿನ ಜನ್ಮದಲ್ಲಿ ನಿನ್ನಿಂದಾಗಿ ವಂಚಿತವಾಯಿತು. ಅದನ್ನು ಅವಳು ಈ ಜೀವನದಲ್ಲಿ, ಈ ಜನ್ಮದಲ್ಲಿ ಪಡ್ಕೊಂಡಿದ್ದಾಳೆ. ನೆನಪಿಡಿ, ಪ್ರತಿಯೊಬ್ಬರೂ ತಮ್ಮ ಕರ್ಮದ ಫಲನ ಅನುಭವಿಸಲೇಬೇಕು. ದೇವತೆಗಳೂ ಕೂಡ ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ನಾವ್ಯಾವ ಲೆಕ್ಕ? ಕರ್ಮವನ್ನು ಸಂಪಾದಿಸಬೇಕು ಎಂದಾದರೆ ಅದರ ಮೇಲೆ ಕಣ್ಣಿಡಿ. ಹರಿ ಓಂ. ನೀ ಮಾಡಿದ ಪೂರ್ವ ಜನ್ಮದ ಫಲ ಖಂಡಿತವಾಗಿಯೂ ಬಿಡಲ್ಲ. ಕೃಷ್ಣಾರ್ಪಣಮಸ್ತು. ಈ ಕತೆ ಚೆನ್ನಾಗಿತ್ತಾ? ನಿಮಗೆಲ್ಲ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.